ಸ್ವಲ್ಪ ಪೂಜಾ ಸೈಡ್.
ಸ್ವಲ್ಪ ಐನೂರು ಆ ಕಡೆ ಬರ್ರಿ, ಸೈಡ್ ಬರ್ರಿ.
ಇಲ್ಲಿ ಬನ್ನಿ.
ಈ ಕಡೆ ನೋಡಿ ಎಲ್ಲ. ಕೈ ಬಿಟ್ಬಿಡಿ, ಇಲ್ಲಿ ನೋಡಿ.
ಇಲ್ಲಿ ಬರ್ರಿ, ದೇವಸ್ಥಾನ ಕಾಣುತ್ತೆ.
ಕೈ ಬಿಡ್ಬೇಕು, ಕೈ ಬಿಟ್ಕೊಬಿಡಿ ಬಿಡಿ ಸರ್. ಆ ಕಡೆ ನೋಡಿ.
ಶೇಮ್ ಶುಲ್ಗೆ ಗೌಡ್ರಿಗೆ, ಗ್ರಾಮದ ಕರಿಯಮ್ಮ ಮಲ್ಲಿಗೆಮ್ಮಕ್ಕೆ.
ಅಣ್ಣ, ಏನು ಮಾತಾಡ್ರ ಮೇಡಮ್? ಮಾತಾಡಿ ಮಾತಾಡ.
ತಡಿ ತಡಿ.
ಅರಸೀಕೆರೆ ಗ್ರಾಮದ, ಅರಸೀಕೆರೆ ನಗರದ ಗ್ರಾಮ ದೇವತೆಗಳಾದಂಥ ಕರಿಯಮ್ಮ ಮಲ್ಲಿಗಮ್ಮ ದೇವರ ಜೀರ್ಣೋದ್ಧಾರ ಮಾಡ್ತಕ್ಕಂಥ ಒಂದು ಮಹತ್ವಪೂರ್ಣವಾದಂಥ ಕೆಲಸಕ್ಕೆ ಇವತ್ತು ಕೈ ಹಾಕಿದ್ದೇವೆ. ಕೈ ಹಾಕಿ ಈ ಕರಿಯಮ್ಮ ದೇವಿಯ ಆವರಣಕ್ಕೆ ಪೂರ್ಣ ಪ್ರಮಾಣದಲ್ಲಿ ಇಂಟರ್ಲಾಕನ್ನು ಅಳವಡಿಸೋದು ಮತ್ತು ಅಡಿಗೆ ಮನೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸಕ್ಕೂ ಕೂಡ ಇವತ್ತು ಕೈ ಹಾಕಿದ್ದೇವೆ. ಮತ್ತು ಇವತ್ತು ಇಡೀ ಅರಸೀಕೆರೆ ಜನತೆ ಎರಡೂ ಗ್ರಾಮ ದೇವತೆಗಳಿಗೆ ಅದ್ಧೂರಿಯಾದಂಥ ಜಾತ್ಯತೀತ ಭಾವನೆ ಇಲ್ದಲೇ ಎಲ್ಲರೂ ನಾವು ಒಂದು ಅಂತಕ್ಕಂಥ ರೀತಿಯಲ್ಲಿ ಈ ದೇವತೆಗಳಿಗೆ ನಡ್ಕೊಳ್ತಾರೆ. ಒಂದು ಸನಾತನ ಧರ್ಮದ ಇತಿಹಾಸದಲ್ಲಿ ಅರಸೀಕೆರೆ ನಡೆದು ಬಂದಿದೆ. ಈ ಒಂದು ದೇವಾಲಯವನ್ನು ಸಂಪೂರ್ಣ ಜೀರ್ಣೋದ್ಧಾರ ಮಾಡ್ತಕ್ಕಂಥ ಮತ್ತು ಒಂದು ಕರಿಯಮ್ಮ ದೇವರ ಹೊಸ ದೇವಾಲಯವನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಕಾರ್ಯಕ್ಕೆ ಕೈ ಹಾಕಿದ್ದೇವೆ. ಇದನ್ನು ಪೂರ್ಣ ಪ್ರಮಾಣದಲ್ಲಿ ಒಂದು ದೊಡ್ಡ ಒಂದು ದೇವಾಲಯವನ್ನು ನಿರ್ಮಾಣ ಮಾಡ್ತಕ್ಕಂಥದ್ದಕ್ಕೆ ಮುಂದಿನ ದಿನಗಳಲ್ಲಿ ಪೂಜೆಯನ್ನು ಸಲ್ಲಿಸಿ, ಅದಕ್ಕೆ ಈಗಲಿಂದಲೇ ಎಸ್ಟಿಮೇಟ್ ಮಾಡಿ ಎಲ್ಲವನ್ನು ಮಾಡಿ ಅದನ್ನು ಪೂರ್ಣ ಪ್ರಮಾಣದಲ್ಲಿ ಕೆಲಸ ಮಾಡ್ತಕ್ಕಂಥ ಕೆಲಸಕ್ಕೆ ನಾವು ಕೈ ಹಾಕ್ತೀವಿ. ಆ ಒಂದು ಕೆಲಸವನ್ನು ಮಾಡಲಿಕ್ಕೆ ಆ ತಾಯಿ ಕರಿಯಮ್ಮ ಮಲ್ಲಿಗೆಮ್ಮ ನಮಗೆ ಆಶೀರ್ವಾದವನ್ನು ಕೊಡಲಿ ಅಂತ ಹೇಳಿ ಎಲ್ಲರೂ ಇವತ್ತು ಸೇರಿ ನಗರಸಭಾ ಅಧ್ಯಕ್ಷರು, ನಮ್ಮ ನಗರಸಭಾ ಎಲ್ಲ ಸದಸ್ಯರು, ಉಪಾಧ್ಯಕ್ಷರು ಎಲ್ಲರೂ ಸೇರಿ, ನಮ್ಮ ಎಲ್ಲ ಮುಖಂಡರುಗಳು ಮತ್ತು ಎಲ್ಲ ನಾಗರಿಕ ಬಂಧುಗಳು ಸೇರಿ ಈ ಒಂದು ಕಾರ್ಯವನ್ನು ನೆರವೇರಿಸ್ತಾ ಇದ್ದೇವೆ. ಅದಕ್ಕೆ ತಮ್ಮೆಲ್ಲರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಸಮರ್ಪಣೆ ಮಾಡ್ತೇನೆ.
ಇವತ್ತು ಅಭಿವೃದ್ಧಿ ಮಾಡಬೇಕು ಅನ್ನೋ ಉದ್ದೇಶನ ಇವತ್ತೇನು ನಮ್ಮ ಶಾಸಕರು ಗುದ್ಲೆ ಪೂಜೆ ಮಾಡಿದ್ದಾರೆ. ಇವತ್ತು ಈ ಎಲ್ಲ ಅಭಿವೃದ್ಧಿ ಕೆಲಸಗಳಾಗುತ್ತೆ. ಇನ್ನು ಮುಂದಿನ ದಿನಗಳಲ್ಲಿ, ಇನ್ನು 6 ತಿಂಗಳಲ್ಲಿ ಈ ಗ್ರಾಮ ದೇವತೆ ಹಾಸನ ಜಿಲ್ಲೆಯಲ್ಲಿ ಮಾಧುರಿಯಾಗಿ ಅಭಿವೃದ್ಧಿ ಮಾಡೋಕ್ಕೆ ನಾವು ಬದ್ಧರಾಗಿದ್ದೀವಿ. ದಯಮಾಡಿ ನಿಮ್ಮ ಕಮಿಟಿಯವರು ನೀವು ನಮ್ಗೆ ಸಹಕಾರ ಕೊಡಬೇಕು ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ತೀನಿ.